ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕೂಡ್ಲಿಗಿ ತಾಲೂಕು ಹೊಸಹಳ್ಳಿ ಹೋಬಳಿಯಲ್ಲಿ ಕೋರೇಗಾಂವ್ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಿಜಯನಗರ ಜಿಲ್ಲಾ ಸಂಚಾಲಕರು ಆದ ಎಸ್ ದುರ್ಗೇಶ್ ಕೂಡ್ಲಿಗಿ, ಜಿಲ್ಲಾ ಸಂಘಟನಾ ಸಂಚಾಲಕರು ಆದ ಡಿಎಸ್ ದುರ್ಗೇಶ್ ಬಿಟಿಗುದ್ದಿ, ಜಿಲ್ಲಾ ಖಜಾಂಚಿ ಮಾಕನಡಕು ಕುಮಾರ್, ಕೂಡ್ಲಿಗಿ ತಾಲೂಕು ನೂತನ ಸಂಚಾಲಕ ಬಡೆಲಡಕು ದುರ್ಗೇಶ್, ಮಾಜಿ ತಾಲೂಕು ಸಂಚಾಲಕರು ಆದ ಟಿ ಗಂಗಾಧರ್ ಹೊಸಹಳ್ಳಿ, ಹುಡೇಂ ಕೃಷ್ಣಮೂರ್ತಿ, ಪತ್ರಕರ್ತರು ದಯಾನಂದ ಸಜ್ಜನ್ ಹುಲಿಕೆರೆ, ಅಜಯ್ ಕುಮಾರ್ ಪ್ರಜಾವಾಣಿ, ತಾಲೂಕು ಸಂಘಟನಾ ಸಂಚಾಲಕರು ಆದ ಕಾನಮಡಗು ಫಕೀರಪ್ಪ ಮುಗಪ್ಪ ಕೂಡ್ಲಿಗಿ, ಮಹೇಶ ಸಿಎಸ್ಪುರ, ಮಾರೇಶ ತಿಪ್ಪೇಹಳ್ಳಿ, ತಾಲೂಕು ಕಾರ್ಯಕಾರಿ ಸಮಿತಿ ಸದಸ್ಯರು ಆದ ಓಬಳೇಶ ಕೆಂಚಮ್ಮನಹಳ್ಳಿ, ಮಾಲಹಳ್ಳಿ ಮಂಜುನಾಥ್, ಆಲೂರು ನಟರಾಜ, ಲೋಕಿಕೆರೆ ಗಂಗಪ್ಪ ದುರ್ಗೇಶ್, ಪೂಜಾರಹಳ್ಳಿ ದುರ್ಗಪ್ಪ, ಕುಂಬಳಗುಂಟೆ ಮೈಲಪ್ಪ, ಬೆಳಕಟ್ಟಿ ಕೆಂಚಪ್ಪ, ಎಚ್ಎಸ್ ತಾಲೂಕು ಅಧ್ಯಕ್ಷ ಚಂದ್ರು ಬಿಟಿಗುದ್ದಿ, ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಸಿದ್ದಪ್ಪ ಹೊನ್ನೂರು ಸ್ವಾಮಿ, ದಲಿತ ಕೇರಿಯ ಯುವಕರು ಆದ ತಿಪ್ಪೇಶ್ ಮಂಜುನಾಥ್, ಮಹಂತೇಶ, ಶಿಕ್ಷಕರು ನಡುವಲಮನೆ ತಿಪ್ಪೇಸ್ವಾಮಿ, ಹೇಮೇಶ್ ಇಮಾಪುರ್, ನಾಗರಾಜ್ ನಾಗರಾಜ್ ಬಸವರಾಜ್, ಇನ್ನು ವಿವಿಧ ಗ್ರಾಮದ ದಲಿತ ಮುಖಂಡರು, ಗ್ರಾಮಸ್ಥರು ಸಮಾರಂಭದಲ್ಲಿ ಭಾಗಿಯಾಗಿದ್ದರು. Kottur circle inspector Durgappa sir, Hosahalli police ಠಾಣೆ ಪಿಎಸ್ಐ ಸಿದ್ದರಾಮ ವಿತರಾಣಿ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಏರ್ಪಡಿಸಿದ್ರು.
ಚಾಲುವಾಗೋದಕ್ಕಿಂತ ಮುಂಚಿತವಾಗನೇ ಭೀಮಾ ಕೋರೆಗಾಂವ್ ಉತ್ಸವದ ಬಗ್ಗೆ ತಮ್ಮೆಲ್ಲರಿಗೂ ಹೇಳೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಮಾಡೋಣ. ಅದೇ ರೀತಿಯಾಗಿ ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾವ ರೀತಿಯಾಗಿ ನಾವು ನೆನೆಸ್ಕೊಂಡು ಅವರ ದಾರಿಯಲ್ಲಿ ನಡಿತೀವೋ, ಈ ಒಂದು ದಾರಿಯಲ್ಲಿನೇ ನಾವು ಪ್ರತಿ ವರ್ಷ ಜನವರಿ ಒಂದನೇ ತಾರೀಕು ಭೀಮಾ ಕೊರೆಂಗಾವ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋಗಿ ಆ ಒಂದು ಧ್ವಜಸ್ತಂಭಕ್ಕೆ ನಮನವನ್ನು ಸಲ್ಲಿಸ್ತಾ ಇದ್ರು. ಒಂದು ಹೊಸ ವರ್ಷ ದಿನ ನಾವೆಲ್ಲರೂ ಬೇರೆ ಬೇರೆ ದೇವಸ್ಥಾನ ಮತ್ತೊಂದು ಮಗದೊಂದು ಹೋಗ್ಬೇಕಾದ್ರೆ, ಆದ್ರೆ ಬಾಬಾ ಸಾಹೇಬರು ಯಾವುದೇ ದೇಶದಲ್ಲಿದ್ರು, ಯಾವುದೇ ಊರಲ್ಲಿದ್ರು, ಜನವರಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೀಮಾ ಕೋರೆಗಾಂವ್ ಉತ್ಸವದ ಧ್ವಜಸ್ತಂಭಕ್ಕೆ ನಮನವನ್ನ ಸಲ್ಲಿಸ್ತಾ ಇದ್ರು.